ಕಷ್ಟ ಆಗುತ್ತೆ. ಅದನ್ನು ಬರೆದು ಬರೆದು ಅಭ್ಯಾಸ ಮಾಡಿದರೆ, ನೀನೆಲ್ಲಾನು ಬುಕ್ಸೆಲ್ಲ ನೀಟಾಗಿ ಓದಿ ವರ್ಕೌಟ್ ಮಾಡಿದರೆ, ನೀನು ಎಕ್ಸಾಮ್ ಹಾಲ್ಗೆ ಹೋಗಿ ಕೂತ್ಕೊಂಡ್ರೆ ನಿನಗೆ ಯಾವುದೇ ಸಮಸ್ಯೆ ಬರಲ್ಲ. ನೀನು ಸುಮ್ಮನೆ ಹಿಂಗೆ ಕ್ವಶನ್ ಓದ್ತಾ ಇದ್ದಾಗ ನೀನು ಒಂದು ಸ್ವಲ್ಪ ಒಂದು ಸ್ವಲ್ಪ ಕಣ್ಣು ಮುಚ್ಕೊಂಡು ಒಂದು ಸ್ವಲ್ಪ ಹಂಗೆ ನೀನು ರಿಮೈಂಡ್ ಮಾಡ್ಕೊಂಡ್ರೆ ಸಾಕು, ನೀನು ಓದಿರ್ತಕ್ಕಂಥದ್ದೆಲ್ಲ ನಿನ್ನ ತಲೆಗೆ ಬಂದ್ಬಿಡುತ್ತೆ. ಅವಾಗ ಕೆಲವ್ರು ಹೇಳ್ತಾರೆ, ಇಲ್ಲ ಸರ್, ನಾವೆಲ್ಲ ಪೂರ್ತಿ ಓದಿದ್ದೀನಿ, ನೀನು ಎಕ್ಸಾಮ್ ಹಾಲ್ಗೆ ಹೋದಾಗ ಏನು ಗೊತ್ತೇ ಆಗಲ್ಲ ಸರ್ ಅಂತ ಹೇಳ್ತಾರೆ. ತಪ್ಪು ನಿಜವಾಗ್ಲೂ ಸಹ. ನೀವು ನೀಟಾಗಿ ಎಲ್ಲ ಮನೆ ವರ್ಕೌಟ್ ಮಾಡಿದರೆ, ನೀವು ಹೋಮ್ವರ್ಕ್ ಮಾಡಿದರೆ, ಓದಿದ್ರೆ, ಬರೆದು ಬರೆದು ಅಭ್ಯಾಸ ಮಾಡಿದರೆ ಎಂದಿಗೂ ಅಳಿಸೋಗಲ್ಲ. ನೀವು ನಾ ಈಗ ಸಾಮಾನ್ಯವಾಗಿ ಎಲ್ಲ ಏನು ಮಾಡ್ತಾರೆ ಅಂತಂದರೆ, ಏ ನಾನೆಲ್ಲ ಬುಕ್ಸ್ ಓದ್ತಾ ಇದ್ದೀನಪ್ಪ, ಬರಿತಾ ಇದ್ದೀನಪ್ಪ, ಏನಾಗುತ್ತೋ ಎಂತ ಗೊತ್ತಿಲ್ಲ ನಂಗೆ ಎಕ್ಸಾಮಲ್ಲಿ ಅಂತ ಹೇಳ್ತಾ ಇರ್ತಾರೆ. ನಾನು ಮೂರು ನಾಲ್ಕು ಟಿಪ್ಸ್ ಹೇಳ್ತೀನಿ ನಿಮಗೆ, ಮೋಸ್ಟ್ಲಿ ಅದು ನಿಮ್ಗೆ ವರ್ಕೌಟ್ ಆಗ್ಬೋದು ಅಂತ ಕಾಣಿಸುತ್ತೆ. ಏನಪ್ಪ ಅಂತಂತಂದರೆ, ಒಂದು ಲಾಂಗ್ ಕ್ವಶನ್ಸ್ ಏನೋ ಕೊಟ್ಟು ಕೊಟ್ಟಿರ್ತಾರೆ ನಿಮಗೆ. ಲಾಂಗ್ ಕ್ವಶನ್ಸಲ್ಲಿ ಕಡಿಮೆ ಅಂತಂತಂದ್ರೂ ಒಂದು ಪೇಜು ಎರಡು ಪೇಜು ನಿಮ್ಗೆ ಆನ್ಸರ್ ಬರೀಬೇಕಾಗ್ತದೆ ಅಲ್ವಾ? ಅದನ್ನ ಹೆಂಗೆ ಮಾಡ್ತೀರಾ ನೀವು ಅಂತಂತಂದರೆ, ಅಷ್ಟನ್ನು ಪೂರ್ತಿ ನೀವು ಒಂದು ಎರಡು ಸತಿ ಓದ್ತೀರಾ. ಅದನ್ನು ಓದ್ಬಿಟ್ಟು ಮೂರನೇ ಸಲ ಏನು ಮಾಡ್ತೀರಾ ನೀವು, ಮೇನ್ ಮೈನ್ ಪಾಯಿಂಟ್ ಮಾತ್ರ ಬರ್ಕೊಂತೀರಾ ಅದಕ್ಕೆ. ಅಂದರೆ ಎಕ್ಸಾಂಪಲಿಗೆ ಒಂದು ಕ್ವಶನ್ಸ್ಗೆ ಇಷ್ಟು ಆನ್ಸರ್ ಇರುತ್ತೆ ಅಂತ ಅನ್ಕೊಳ್ಳಿ, ಇಷ್ಟು ಆನ್ಸರ್ಸ್ ಆನ್ಸರ್ಸ್ ಇರುತ್ತಲ್ವಾ? ನೀ ಅದನ್ನ ಪ್ರಿಪರೇಷನ್ ಮಾಡಿಕೊಂಡು ಎಕ್ಸಾಮ್ ಹೋಗುವಷ್ಟೊತ್ತಿಗೆ ಆನ್ಸರ್ ಇಷ್ಟ ಆಗಿರ್ಬೇಕು ನಿನ್ಗೆ. ಅದು ಜಾಸ್ತಿ ಓದ್ತೀವಿ, ಬರೆಯೋದು ತುಂಬ ಕಡಿಮೆ. ನಾವು ತುಂಬ ಜಾಸ್ತಿ ಓದ್ತೀವಿ, ಬರೆಯೋದು ತುಂಬ ಕಡಿಮೆ. ಅದನ್ನು ನಾವು ಉಲ್ಟಾ ಮಾಡ್ಕೋಬೇಕು. ಅಂದರೆ ಬರೆಯೋದನ್ನ ಜಾಸ್ತಿ ಮಾಡ್ಕೋಬೇಕು, ಓದೋದನ್ನ ಕಡಿಮೆ ಮಾಡಬೇಕು. ಯಾಕೆ ಅಂತಂತಂದರೆ, ಹತ್ತು ಸಲ ಓದೋದು ಒಂದೇ, ಒಂದು ಸಲ ಬರೆಯೋದು ಒಂದೇ. ನಮಗೆ ಕಷ್ಟ ಆಗುತ್ತೆ, ಏ ಯಾರು ಬರೀತಾರೆ ಬಿಡಪ್ಪ, ಒಂದೆರಡು ಸಲ ಓದ್ಕೊಂಡಿದ್ದೀನಿ, ತಲೆ ಕೆಡಿಸ್ಕೊಳ್ಳೋದು ಬೇಡ, ಆರಾಮಾಗಿ ಬರಿಬೋದು ಅಂತ ಅನಿಸುತ್ತೆ. ತಪ್ಪು ಅದು. ನೀವು ಹತ್ತು ಸಲ ಓದ್ರಿ ಪರವಾಗಿಲ್ಲ, ನಾನು ಹೇಳಿದ್ನಲ್ಲ ಇವಾಗ, ಮೊದಲನೇ ಸಲ ಸ್ವಲ್ಪ ಜಾಸ್ತಿ ಆನ್ಸರ್ನ ಮಾಡ್ಕೊತ ಹೋಗಿ, ಕ್ವಶನ್ ಯಾವ್ದು ಗೊತ್ತಾಗಲ್ಲ ಅದನ್ನು. ಎರಡನೇ ಸಲ ಸ್ವಲ್ಪ ಶಾರ್ಟ್ ಮಾಡ್ಕೊಳ್ಳಿ ಅದನ್ನು, ಮೂರನೇ ಸಲ ಸ್ವಲ್ಪ ಶಾರ್ಟ್ ಮಾಡ್ಕೊಳ್ಳಿ, ನಾಲ್ಕನೇ ಸಲ ಬಂದರೆ ಬುಲೆಟ್ ಪಾಯಿಂಟ್ ಬರುತ್ತೆ ನಿಮಗೆ. ಕ್ವಶನ್ಸ್ಗೆ ಏನು ಆನ್ಸರು ಅಂತಕ್ಕಂಥದ್ದು ಆಟೋಮೆಟಿಕ್ಲಿ ಅದು ಬರ್ತದೆ. ಒಂದು ಎರಡನೇ ಪಾಯಿಂಟು, ಕೆಲವರಿಗೆ ಗಾಬರಿ ಏನಂತ ಆಗ್ತಲ್ವಲ್ಲ ಅಂತ ಭಯಗಳು. ಏನ್ ಹೇಳ್ತಾರೆ ಅಂತಂದ್ರೆ, ಎಲ್ಲಾ ಬುಕ್ಸ್ನು ಓದ್ ಬಂದ್ಬಿಟ್ಟಿದ್ದೀನಿ ನಾನು, ಒಂದೊಂದು ಪುಟದಲ್ಲೂ ಒಂದೊಂದು ಅಕ್ಷರನು ಓದ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಆದ್ರೆ ನಾನು ಎಕ್ಸಾಮಲ್ಲಿ ಕೂತಿದ್ದೀನಿ, ನನ್ಗೇನು ಗೊತ್ತಾಗಲ್ಲ, ಏನ್ ಮಾಡೋದಪ್ಪ ಅಂತ ಮೊದಲೇ ಭಯ ಶುರು ಮಾಡ್ಕೊಂಡ್ಬಿಡ್ತಾರೆ.